ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಬಾಗಲಕೋಟೆಯಲ್ಲಿ ಮೀಸಲಾತಿ ಕುರಿತು rahul gandhi ಹೇಳಿಕೆ ಖಂಡಿಸಿ ಬಿಜೆಪಿ ಪ್ರತಿಭಟನೆ. ಎಸ್ಸಿ ಮೋರ್ಚಾ ಅಧ್ಯಕ್ಷರು ಮುತ್ತಣ್ಣ ಬೆನ್ನೂರು ಆಕ್ರೋಶ. ಮೀಸಲು ರದ್ದತಿಗೆ ಕಾಂಗ್ರೆಸ್ ಚಿಂತನೆ ಇದೆ ಎಂದು ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದ ಶ್ರೀ rahul gandhiಯವರು ಅಮೆರಿಕ ಪ್ರವಾಸದ ಸಂದರ್ಭದಲ್ಲಿ ವಾಷಿಂಗ್ಟನ್ ಜಾರ್ಜ್ ಟೌನ್ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳೊಂದಿಗೆ ನಡೆದ ಸಂವಾದದಲ್ಲಿ ಭಾರತದಲ್ಲಿ ಮೀಸಲಾತಿ ಇನ್ನು ಎಷ್ಟು ವರ್ಷ ಮುಂದುವರಿಸುತ್ತೀರೆಂದು ಕೇಳಿದಾಗ ನಮ್ಮ ಪಕ್ಷ ಮೀಸಲಾತಿ ರದ್ದತಿಗೆ ಚಿಂತನೆ ನಡೆಸುತ್ತಿದ್ದು ಮುಂದಿನ ದಿನಮಾನದಲ್ಲಿ ಮೀಸಲಾತಿ ರದ್ದುಗೊಳಿಸುವುದಾಗಿ ಹೇಳಿಕೆ ನೀಡಿದ್ದು ಭಾರತ ಸಂವಿಧಾನದ ವಿರುದ್ಧ ನಡೆದುಕೊಳ್ಳುವ ವ್ಯವಸ್ಥಿತೆಯ ಸಂಚು ಕಾಂಗ್ರೆಸ್ ನಡೆಯಾಗಿರುವುದನ್ನ ಅತ್ಯಂತ ತೀವ್ರವಾಗಿ ಈ ಪಕ್ಷ ಖಂಡಿಸ್ತಾ ಇದೆ ಮತ್ತು ಸಂವಾದದಲ್ಲಿ ಈ ರೀತಿ ಹೇಳಿಕೆಯಿಂದ ದಲಿತ ಸಮುದಾಯಕ್ಕೆ ದ್ರೋಹ ಮಾಡಿರ್ತಾರೆ. ಭಾರತ ದೇಶದ ಬಗ್ಗೆ ಹೊರದೇಶದಲ್ಲಿ ಅನಾವಶ್ಯಕ ಗೊಂದಲ ಸೃಷ್ಟಿಸುತ್ತಿರುವ ಲೋಕಸಭಾ ವಿರೋಧ ಪಕ್ಷದ ನಾಯಕರಾದ rahul gandhi ಸದಸ್ಯತ್ವವನ್ನ ಅನರ್ಹಗೊಳಿಸಬೇಕು. ಬಾಗಲಕೋಟೆ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಎಸ್ಸಿ ಮೋರ್ಚಾ ಪ್ರತಿಭಟನೆ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅನೇಕ ದಲಿತ ಮುಖಂಡರು ಹಾಗೂ ಮುತ್ತಣ್ಣ ಬೆನ್ನೂರು ಅಧ್ಯಕ್ಷರು ಶಾಂತಗೌಡ ಪಾಟೀಲ್, ರಾಜು ನಾಯ್ಕರ್, ಬಸವರಾಜ್ ಯಂಕಂಚಿ, ಶಿವಾನಂದ್ ಟವಳಿ ಅನೇಕ ಮುಖಂಡರು ಭಾಗಿಯಾಗಿದ್ದರು. ಈ ಮೂಲಕ ಡಿಸಿ ಆಫೀಸ್ ಎದುರುಗಡೆ ಮನವಿಯನ್ನ ಸಲ್ಲಿಸಿದ್ರು. ವರದಿ ವೀರೇಶ್ ವಸ್ತ್ರದ, news twenty six Kannada, Badami.
ಭಾಗವಹಿಸಿರ್ತಕ್ಕಂಥ ನಗರಸಭೆಯ ಅಧ್ಯಕ್ಷರು, ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಸವಿತಾ ಲೆಕ್ಕಣ್ಣವರವರೇ, ಇನ್ನೋರ್ವ ನಗರಸಭೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿ ಶೋಭಾ ರಾವ್ ಅವರೇ, ಪಕ್ಷದ ಮುಖಂಡರುಗಳಾಗಿರ್ತಕ್ಕಂಥ ಅಶೋಕಣ್ಣ ಲಿಂಬಾವಳಿ ಅವರೇ, ಬಸವರಾಜ್ ಯಂಕಂಚಿ ಅವರೇ, ಮುತ್ತಣ್ಣ ಬೆನ್ನೂರವರೇ, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಜು ನಾಯ್ಕರ್ ಅವರೇ, ಇನ್ನುಳಿದಂತೆ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಪಕ್ಷದ ಜವಾಬ್ದಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥ ಮುಖಂಡರಿಗೆ ಹಾಗೂ ಮಾಧ್ಯಮದ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ಎಲ್ಲ ಮುಖಂಡರು rahul gandhi ಅವರ ಹೇಳಿಕೆಯನ್ನ ಈ ಸಭೆಯ ಗಮನಕ್ಕೆ ತಂದಿದ್ದಾರೆ. ಒಂದು ವೇಳೆ rahul gandhi ಅವರು ಈ ದೇಶದೊಳಗ ಏನೇನೋ ಒಂಥರ ಮಾತಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ವಿ. ಈಗ ವಿದೇಶಕ್ಕೆ ಹೋಗಿನೂ ತಮ್ಮ ಹುತ್ತಾಟ ಮುಂದುವರ್ಸಾರ ಅಂತಕ್ಕಂಥದ್ದು ಈ ಮಾತಿನಿಂದ ಗೊತ್ತಾಗುತ್ತೆ. ಅಮೇರಿಕಾದೊಳಗೆ ಹೋಗಿ ಒಂದು ವಿಶ್ವವಿದ್ಯಾಲಯದೊಳಗೆ ಸಂವಾದದೊಳಗ ಅಲ್ಲಿ ವಿದ್ಯಾರ್ಥಿಗಳ ಪ್ರಶ್ನೆ ಕೇಳಿದ್ರೆ, ಭಾರತದ ನಮ್ಮ ಅಧಿಕಾರಕ್ಕೆ ಬಂದ್ರೆ ಸರ್, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮೀಸಲಾತಿ ತೆಗಿತೀವಿ ಅಂತ ಹೇಳ್ತಾರೆ.
ಅವ್ರು ಹುಚ್ಚಾಟಿಸ್ಟಿಕ್ಕ ಚೀನಾದಾಗ ಬಂದು ಚೀನಾದಾಗ ಹೇಳ್ತಾರೆ, ಭಾರತ ಬಡ ರಾಷ್ಟ್ರ, ಇನ್ನೂ ನಮ್ಮ ಬಡತನದೊಳಗೆ ಇದೀವಿ ಅಂತಕ್ಕಂಥ ಮಾತನ್ನು ಚೀನಾದಾಗ ಬಂದು ಹೇಳ್ತಾರೆ. ಮುತ್ತಣ್ಣ ಬೆನ್ನೂರವ್ರು ಹೇಳಿದ್ರು, ಆ rahul gandhi ಭಾರತೀಯ ಸಂಸ್ಕೃತಿ ಗೊತ್ತಿಲ್ಲ, ಅವ್ರ ಸಂಸ್ಕೃತಿ ಗೊತ್ತಿಲ್ಲ ಅಂತಕ್ಕಂಥ ಮಾತನ್ನು. ಆ ಹೇಳಿದ ಮಾತನ್ನ ಕೇಳಿದಾಗ ಬಹುಶಃ ಆಚಾರ್ಯ ಚಾಣಕ್ಯರು ಹೇಳಿರ್ತಕ್ಕಂಥ ಒಂದು ಮಾತು ನನಗೆ ನೆನಪಿಗೆ ಬರುತ್ತೆ. ವಿದೇಶಿ ಮಹಿಳೆಗೆ ಹುಟ್ಟಿದ ಮಗ ಎಂದು ದೇಶಭಕ್ತ ದೇಶಭಕ್ತನ ಆಗ್ಲಾರ ಅಂತಕ್ಕಂಥ ಮಾತನ್ನ ಆಚಾರ್ಯ ಚಾಣಕ್ಯರು ಏನ್ ಹೇಳಿದಾರಲ್ಲ, ಅದು ಬಹುಶಃ ಇವ್ರಿಗೆ ಅನ್ವಯಿಸುತ್ತ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ದೇಶದ ಬಗೆಗೆ ಸ್ವಲ್ಪನೂ ಗೌರವ ಇಲ್ಲ, ಭಕ್ತಿ ಇಲ್ಲ, ಕಳಕಳಿ ಇಲ್ಲ. ಕಳೆದ ಲೋಕಸಭಾ ಚುನಾವಣೆಯೊಳಗೆ ಏಪ್ರಿಲ್ ಮೇ ತಿಂಗಳೊಳಗೆ ಇವ್ರು ಏನ್ ಮಾಡಿದ್ರು? ಕಾಂಗ್ರೆಸ್ನವರು rahul gandhi ಅವರ ಆದಿಯಾಗಿ ಎಲ್ಲ ನಾಯಕರು ಸಂವಿಧಾನದ ಪ್ರತಿಯನ್ನು ಕೈಯೊಳಗೆ ಹಿಡ್ಕೊಂಡು ಪ್ರಚಾರ ಮಾಡಿದ್ರು ಇವರು. ಇವತ್ತು ಅದೇ ಸಂವಿಧಾನದ ವಿರೋಧವಾಗಿ ಆ ಮೀಸಲಾತಿಯನ್ನು ತೆಗಿತೀವಿ ಅಂತಕ್ಕಂಥ ಮಾತನ್ನ ಇವತ್ತು rahul gandhi ಹೇಳ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಯಾವಾಗಲೂ S C S T O B C ಮೀಸಲಾತಿಯ ವಿರೋಧಿ ನೀತಿಯನ್ನು ಅನುಸರಿಸಿಕೊಂಡು ಬಂದಿದೆ. ಇವತ್ತು ಇವತ್ತು ಈ ರಾಷ್ಟ್ರದಲ್ಲಿ ನಿಮಗೆ rahul gandhi ಅವರೇ, ನಿಮಗೆ ಕೇಳಿ ಬಯಸ್ತಾ ಇದ್ದೇನೆ, ಅತಿ ಹೆಚ್ಚು ಆಡಳಿತವನ್ನು ಮಾಡಿರುವವರು ಯಾರು? ಸುಮಾರು ಐವತ್ತೆರಡು ಐವತ್ಮೂರು ವರ್ಷ ಕಾಂಗ್ರೆಸ್ ಪಕ್ಷ ಇಲ್ಲಿ ಸರ್ಕಾರವನ್ನು ನಡೆಸಿದೆ. ನಿಮ್ಮದೇ ಪಕ್ಷದವರು ಪ್ರಧಾನಮಂತ್ರಿಗಳಾಗಿದ್ದಾರೆ. ಅದರೊಳಗೆ ವಿಶೇಷವಾಗಿ ನಿಮ್ಮ ಕುಟುಂಬದವರು ಹದಿನೇಳು ವರ್ಷ ನಿಮ್ಮ ಅಜ್ಜ, ಹದಿನೈದು ವರ್ಷ ನಿಮ್ಮ ಅಮ್ಮ, ಐದು ವರ್ಷ ನಿಮ್ಮ ತಂದೆ ಮೌನಿ ಬಾಬಾ ಅಂತಕ್ಕಂಥ ಮಾತನ್ನ ಅಶೋಕ್ ಲಿಂಬ ಅವರು ಹೇಳಿದ್ರಲ್ಲ, ನೀವು ಹೇಳ್ದಂಗೆ ಕೇಳ್ತಕ್ಕಂಥ ಮೌನಿ ಬಾಬಾ ಹತ್ತು ವರ್ಷ, ಪಿ ವಿ ನರಸಿಂಹ ಅವರು ಐದು ವರ್ಷ, ಐವತ್ತೆರಡು ವರ್ಷ ನೀವು ಆಡಳಿತವನ್ನು ಮಾಡಿದ್ದೀರಿ. ಐವತ್ತೆರಡು ವರ್ಷದೊಳಗೆ ನೀವು ಏನು ಸಮಾನತೆ ತರೋದಕ್ಕೆ ಪ್ರಯತ್ನ ಮಾಡಿದ್ರಿ? ಏನು ದಲಿತರನ್ನ ಹಿಂದುಳಿದವರನ್ನ ಮೇಲೆತ್ತಕ್ಕಂಥ ಕೆಲಸವನ್ನ ಏನ್ ಮಾಡಿದ್ದೀರಿ? ಇಲ್ಲಿವರೆಗೂ ಈ ಮೀಸಲಾತಿ ಬಗ್ಗೆ ನೀವು ಮಾತಾಡ್ತಿರಲ್ಲ, ಇದು ಉಳಿಯೋದಕ್ಕೆ ಕಾರಣ ಏನು ಅಂತಕ್ಕಂಥದ್ದಕ್ಕೆ ನೀವು ಸ್ಪಷ್ಟವಾಗಿರ್ತಕ್ಕಂಥ ಉತ್ತರವನ್ನು ಕೊಡಬೇಕು. ಇವತ್ತು ಈ ರಾಜ್ಯದೊಳಗೆ ಸಿದ್ದರಾಮಯ್ಯನವರು rahul gandhi ಅವರ ಹೇಳಿಕೆಯನ್ನು ಬೆಂಬಲಿಸ್ತಾರೆ. ಸಿದ್ದರಾಮಯ್ಯನವ್ರ ಬಗ್ಗೆ ಎಲ್ಲಾದ್ರೂ ಹೇಳಿದ್ರೆ ಸ್ವಾಭಿಮಾನಿ ನಾಯಕ ಅಂತ ಹೇಳ್ತಾರೆ, ಅಹಿಂದ ನಾಯಕ, ಸ್ವಾಭಿಮಾನ್ಯ ನಾಯಕ. ನಿಮಗೆ ಸ್ವಾಭಿಮಾನ ಅನ್ನೋದಿದ್ರೆ ನೀವು ಒಬ್ಬ ಹಿಂದುಳಿದ ವರ್ಗದವರಾಗಿ ಮೀಸಲಾತಿಯನ್ನ ಅನುಭವಿಸುವವರಾಗಿ ನೀವು rahul gandhi ಅವರ ಹೇಳಿಕೆಯನ್ನ ಖಂಡಿಸಬೇಕಾಗಿತ್ತು. ಕುರ್ಚಿಯ ಮೇಲಿನ ವ್ಯಾಮೋಹ ನಿಮ್ಮನ್ನ rahul gandhi ಅವರ ಪರವಾಗಿ ಮಾತಾಡೋಕೆ ಹಚ್ಚಿದೆ. ನಿಮಗೆ ಯಾವುದೇ ಅಧಿಕಾರದ ಆಸೆ ಇರಲಿಲ್ಲ ಅಂತಂದ್ರೆ ಆ ಹೇಳಿಕೆಯನ್ನ ಖಂಡಿಸ್ತಿದ್ರೆ ನೀವು. ಆ ಕುರ್ಚಿಯ ಮೇಲಿನ ವ್ಯಾಮೋಹದಿಂದಾಗಿ rahul gandhi ಅವರ ಪರವಾಗಿ ನೀವು ಮಾತನಾಡ್ತಾ ಇದ್ದೀರಿ. ಈ ರಾಜ್ಯದೊಳಗೆ ನೀವೇನ್ ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರೇ? ಸುಮಾರು ವಿವಿಧ ಇಲಾಖೆಗಳ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆಯನ್ನು ಮಾಡಿ ದಲಿತರ ಅಭಿವೃದ್ಧಿಯನ್ನು ನಿಲ್ಲಿಸಿದಿರಿ ನೀವು. ಪರಿಶಿಷ್ಟರಿಗಾಗಿ ಅಭಿವೃದ್ಧಿಗಾಗಿರ್ತಕ್ಕಂಥ ಹಣವನ್ನ ಈ ರೀತಿ ವರ್ಗಾವಣೆಯನ್ನು ಮಾಡೋದ್ರ ಮುಖಾಂತರ ಆ ವರ್ಗದ ಅಭಿವೃದ್ಧಿಯನ್ನು ನಿಲ್ಲಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಿದ್ದೀರಿ. ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದೊಳಗೆ ನೂರ ಎಂಬತ್ತೇಳು ಕೋಟಿ ಅವ್ಯವಹಾರವನ್ನು ಮಾಡಿದರೆ ನೇರವಾಗಿ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡಿ ಸಿಕ್ಕಾಕೊಂಡು ಸದನದೊಳಗೆ ಉತ್ತರವನ್ನು ಕೊಡ್ತೀರಿ. ತೊಂಬತ್ತು ಕೋಟಿ ಅವ್ಯವಹಾರ ಆಗಿದೆ ಅಂತ, ಎಂಬತ್ತೊಂಬತ್ತು ಕೋಟಿ ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದನ್ನ ಒಬ್ಬ ಮುಖ್ಯಮಂತ್ರಿಯಾಗಿ ನೀವೇ ಒಪ್ಕೊಳ್ತೀರಿ. ಇವತ್ತು ನಿನ್ನೆ ಮೊನ್ನೆ ಪತ್ರಿಕೆಗಳು ನಾವೆಲ್ಲ ನೋಡ್ತಾ ಇದ್ದೇವೆ, ಸುಮಾರು ಇಪ್ಪತ್ತು ಕೋಟಿ ಹಣವನ್ನ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ಬಳ್ಳಾರಿ ಚುನಾವಣೆಗಾಗಿ ಬಳಸಿಕೊಂಡಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಇವತ್ತು ಏನು ನೀವು ಸಾಧ್ಯ ಇದೆಯೋ ಕಾಂಗ್ರೆಸ್ ಆಡಳಿತದಲ್ಲಿ ದಲಿತರ ವಿರುದ್ಧವಾಗಿ ದಲಿತರ ಅಭಿವೃದ್ಧಿಗಾಗಿರ್ತಕ್ಕಂಥ ಹಣವನ್ನ ಬೇರೆ ಕಾರ್ಯಕ್ಕೆ ಬಳಸುವಂತ ಕೆಲಸವನ್ನ ನೀವು ಮಾಡಿದ್ದೀರಿ, ದುರ್ಬಳಕೆಯನ್ನು ಮಾಡಿದ್ದೀರಿ, ನೀವು ಭ್ರಷ್ಟಾಚಾರವನ್ನು ಮಾಡಿದ್ದೀರಿ. ನೇರವಾಗಿ ನಾನು ಆರೋಪವನ್ನು ಮಾಡ್ತಾ ಇದ್ದೀನಿ. ಇವತ್ತು rahul gandhi ಅವರು ಇಷ್ಟೇ ಅಲ್ಲದೆ ವಿದೇಶದೊಳಗೆ ಹೋಗಿ ಮೀಸಲಾತಿಯನ್ನು ತೆಗಿತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಿಮ್ಮ ಕನಸಿನೊಳಗೆ ಏನಾದರೂ ಇದ್ರೆ rahul gandhi ಅವರೇ, ನಾವು ಮೀಸಲಾತಿಯನ್ನ ತೆಗಿತೀವಿ ಅಂತಕ್ಕಂಥದ್ದು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮೀಸಲಾತಿಯನ್ನು ತೆಗಿತೀವಿ ಅಂತಕ್ಕಂಥದ್ದು ನಿಮ್ಮ ಕಲ್ಪನೆಯೊಳಗೆ ಏನಾದರೂ ಇದ್ರೆ ಅದನ್ನ ತೆಗೆದು ಹಾಕ್ರೆ ಭಾರತೀಯ ಜನತಾ ಪಕ್ಷ ಅದಕ್ಕೆ ಎಂದೂ ಅವಕಾಶವನ್ನು ಮಾಡೋದು ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ಆದ್ರಿಂದ ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡು ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ ನಾನು ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಇದಾಗಿತ್ತು ಇವತ್ತಿನ latest news ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.